ಪಕ್ಷಿಕೆರೆಯಲ್ಲಿ ನಡೆದ ಕೊಲೆ ಮತ್ತು ಆತ್ಮಹತ್ಯೆಗೆ ಸಂಬಂಧಿಸಿದಂತೆ ಕಾರ್ತಿಕ್ನ ಮತ್ತೊಂದು ಅವ್ಯವಹಾರ ಪ್ರಕರಣ ಬೆಳಕಿಗೆ ಬಂದಿದೆ. ಕಾರ್ತಿಕ್ ಭಟ್ ತನ್ನ 10 ಪೌನ್ ಚಿನ್ನವನ್ನು ಎಗರಿಸಿದ್ದಾನೆ ಎಂದು ಪಕ್ಷಿಕೆರೆ ಹೊಸಕಾಡು ನಿವಾಸಿ ಮೊಹಮ್ಮದ್ ಆರೋಪಿಸಿದ್ದಾರೆ. 2 ವರ್ಷದ ಹಿಂದೆ ಪಕ್ಷಿಕೆರೆ ಬ್ಯಾಂಕ್ ಒಂದರಲ್ಲಿ ತನ್ನ 10 ಪೌನ್ ಚಿನ್ನವನ್ನು ಅಡವಿಟ್ಟು 1,60,000 ಸಾಲ ಪಡೆದಿದ್ದ ಮೊಹಮ್ಮದ್ ಇವರಿಗೆ ಇನ್ನೂ ಹೆಚ್ಚಿನ ಸಾಲ ಬೇಕೆಂಬುದನ್ನು ಮನಗಂಡು ಕಾರ್ತಿಕ್ ತಾನು ಮ್ಯಾನೇಜರ್ ಆಗಿರುವ ಸುಬ್ರಹ್ಮಣ್ಯ ಸಹಕಾರಿ ಸಂಘದಲ್ಲಿ ಅಡವಿಟ್ಟರೆ ಹೆಚ್ಚಿನ ಸಾಲ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಹೆಚ್ಚಿನ ಸಾಲದ ಅಗತ್ಯತೆಗಾಗಿ ಮೊಹಮ್ಮದ್ ಅವರು ಪಕ್ಷಿಕೆರೆ ಬ್ಯಾಂಕಿನಲ್ಲಿ ಅಡವಿಟ್ಟ ಚಿನ್ನವನ್ನು ಬಿಡಿಸಿ ಕಾರ್ತಿಕ್ ಬ್ರಾಂಚ್ ಮ್ಯಾನೇಜರ್ ಆಗಿರುವ ಬ್ಯಾಂಕಿನಲ್ಲಿ ಇರಿಸಿ 3,04,000 ಸಾಲ ಪಡೆದಿದ್ದರು. ವೈಯಕ್ತಿಕ ಸಮಸ್ಯೆಯಿಂದ ಮೊಹಮ್ಮದ್ ಅವರು ಊರಲ್ಲಿ ಇರದ ಕಾರಣ ಬ್ಯಾಂಕಿಗೆ ಸರಿಯಾಗಿ ಭೇಟಿ ನೀಡಲಾಗಲಿಲ್ಲ. ಕಾರ್ತಿಕ್ ಆತ್ಮಹತ್ಯೆ ಮಾಡಿದ ಕಾರಣ ಸಂಶಯಗೊಂಡ ಮೊಹಮ್ಮದ್ ಅವರು ಈ ಬಗ್ಗೆ ಬ್ಯಾಂಕಿನಲ್ಲಿ ವಿಚಾರಿಸಿದಾಗ 4 ತಿಂಗಳಲ್ಲಿ ಅಡವಿಟ್ಟ ಬಂಗಾರ ಬಿಡಿಸಿದ ಬಗ್ಗೆ ಬ್ಯಾಂಕ್ ಅಧಿಕಾರಿಗಳು ವಿವರ ನೀಡಿದ್ದಾರೆ. ಕಾರ್ತಿಕ್ ಈ ಬಂಗಾರವನ್ನು ಅಲ್ಲಿಂದ ಎಗರಿಸಿ ಅದರ ಮೂಲ ಬೆಲೆಗೆ ಮಾರಿದ್ದಾನೆ ಎಂದು ಬಂಗಾರದ ಒಡವೆ ಕಳಕೊಂಡ ಮೊಹಮ್ಮದ್ ಆರೋಪಿಸಿದ್ದಾರೆ.
ಈ ಒಂದು ಚಿನ್ನವನ್ನು, 10 ಪೌನು ಚಿನ್ನವನ್ನು ಇಲ್ಲಿ ರಾಷ್ಟ್ರೀಯ ಬ್ಯಾಂಕ್ ವಿಜಯ ಬ್ಯಾಂಕಲ್ಲಿ ಇಟ್ಟಿದ್ದೆ. ನನಗೆ ಸ್ವಲ್ಪ ಹಣದ ಅಡಚಣೆ ಇತ್ತು, ಅದರಿಂದ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗೆ ಇವನು ಕಾರ್ತೀಕು ಚಿಕ್ಕದಿಂದಲೇ ನನಗೆ, ಚಿಕ್ಕಂದೇ ಶಾಲೆಗೆ ಹೋಗುವಾಗಲೇ ನಮಗೆ ಅವರ ತಂದೆ ತಾಯಿ ಎಲ್ಲ ಪರಿಚಯ ಇತ್ತು. ಹಾಗೆ ಪರಿಚಯಸ್ಥ ಅಲ್ಲ ಅಂತ ಹೇಳಿ ನಾನು ಅವರಿಗೆ ಸ್ವಲ್ಪ ಹಣ ಜಾಸ್ತಿ ಸಿಗೋ ನಾನು ತೆಗೆದು ಕೊಡ್ತೇನೆ ಅಂತೇಳಿ 3,04,000 ರೂಪಾಯಿ ತೆಗೆದು ಕೊಟ್ಟರು ನಮಗೆ ಸುರತ್ಕಲ್ ಬ್ರ್ಯಾಂಚಿನಲ್ಲಿ. ಆಮೇಲೆ ನಾನು ಸ್ವಲ್ಪ ಸಮಯದ ನಂತರ ಚಿಕ್ಕಮಗಳೂರಿಗೆ ನಮಗೆ ಅಲ್ಲಿ ರಿಲೇಟಿವ್ನಲ್ಲಿ ಒಬ್ಬರು ಡೆತ್ ಆದರು, ಮತ್ತು ಅದೇ ಅಲ್ಲಿ ಪ್ರಾಬ್ಲಮ್ ಎಲ್ಲ ಇತ್ತು, ಅಲ್ಲಿ ಹೋಗಿ ಸ್ವಲ್ಪ ಸಮಯ ಇದ್ದೆ. ಇವನು ಡೆತ್ ಆಗಿದ್ದ ವಿಷಯ ಗೊತ್ತಾಗಿ ನಾನು ಇಮಿಡಿಯೇಟಾಗಿ ಬಂದೆ. ಬಂದು ಇವನು ಡೆತ್ ಆಗಿದ್ದಲ್ಲ, ಇವನ ಕೆರ ಇದು ಬ್ಯಾಂಕಲ್ಲಿ ನಾನು ಇಟ್ಟಿದ್ದಲ್ಲ ಹಣ ಅಂತ, ಇದು ಚಿನ್ನ ಅಂತ ಹೇಳಿ ಬಂದು ಡೈರೆಕ್ಟ್ ನಾನು ಸುರತ್ಕಲ್ ಬ್ರ್ಯಾಂಚಿಗೆ ಹೋದೆ. ಅಲ್ಲಿ ಇನ್ಸ್ಪೆಕ್ಷನ್ ಮಾಡುವಾಗ ಅದು 4 ತಿಂಗಳಲ್ಲಿ ರಿಲೀಸ್ ಆಗಿದೆ. ಹಾಗೆ ನಾನು ಹೇಳಿದೆ, 4 ತಿಂಗಳಲ್ಲಿ ರಿಲೀಸ್ ಆಗಲಿಕ್ಕೆ ಚೀಟಿ ನನ್ನ ಹತ್ರ ಇದೆ, ಹೇಗೆ ರಿಲೀಸ್ ಮಾಡಿದ್ರಿ ನೀವು? ಅದು ನಾವು ಇದ್ದಿಲ್ಲ, ನಮ್ಮ ಬ್ಯಾಂಕಲ್ಲಿ ಬೇರೆಯವರು ಇದ್ದಿದ್ದು, ಈಗ ನಾವು ಹೊಸಬರು 2 ಜನ ಅಂತ ಹೇಳಿದರು. ಅದು ಹೊಸಬರು ಆದ್ರೂ ಮತ್ತು ಕಂಪ್ಯೂಟರಲ್ಲಿ ನೋಡುವಾಗ ಇದೆ, ನಾನು ಇಟ್ಟಿದ್ದು ಎಲ್ಲ ನಂದು ಫೋಟೋ, ನಂದು ರೆಕಾರ್ಡ್ಸ್ ಎಲ್ಲ ಕಂಪ್ಯೂಟರ್ನಲ್ಲಿ ಆ್ಯಡ್ ಆಗಿದೆ. ಇವರು ಚಿನ್ನ ಇಲ್ಲ, ಚಿನ್ನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, 4 ತಿಂಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಅಂತ. ಮುಂದೆ ಅದರದ್ದು ಏನಾದರೂ ಕಾನೂನು ಕ್ರಮ ನಂದಲ್ವ ಚಿನ್ನ, ಚಿನ್ನ ನಮ್ಮದು, 10 ಪೌಂಡ್ ಚಿನ್ನ ಅದು. ಈಗ ಅದು ಏನಾದರೂ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡಿ ಅದನ್ನು ಸಿಕ್ಕುವ ಹಾಗೆ ಏನಾದರೂ ನೀವು ಮೀಡಿಯಾದವರು ಅವರು ಎಲ್ಲ ಸೇರಿ ನಮಗೆ ಒಂದು ಸಹಾಯ ಮಾಡಬೇಕಷ್ಟೆ.
ಯಾವ ಬ್ಯಾಂಕ್? ಎಲ್ಲಿ ಅದು ಬ್ಯಾಂಕ್, ಎಲ್ಲಿ ಅಡವಿಟ್ಟದ್ದು, ಯಾವ ಬ್ಯಾಂಕ್?
ಸುಬ್ರಹ್ಮಣ್ಯ ಫೈನಾನ್ಸ್.
ಸುರತ್ಕಲ್, ಸುರತ್ಕಲ್ ಸುಬ್ರಹ್ಮಣ್ಯ ಬ್ಯಾಂಕ್ನಲ್ಲಿ ಅಡವಿಟ್ಟು. ನಾವು ತುಂಬ ಕಷ್ಟದಲ್ಲಿದ್ದರಿಂದ ಕಾರಣ ನಾನು ಭಾಳ ಕಷ್ಟದಲ್ಲಿ, ಅದಕ್ಕೋಸ್ಕರ ಅಲ್ಲಿ ಅಡವಿಟ್ಟು ನಾವು ಪರಿತಾಪ ಪಡ್ತಾಯಿದ್ದೀವಿ. ಈಗ ಚಿನ್ನವೂ ಇಲ್ಲ, ನಮ್ಮದು ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ಅದಲ್ಲದೆ ನಾನು ಕಷ್ಟದಲ್ಲಿ ಅಂದರೆ ತುಂಬ ಕಷ್ಟದಲ್ಲಿದ್ದೇನೆ. ಮನೆಯ ವಿಷಯದಲ್ಲೂ ನಮ್ಮ ಫ್ಯಾಮಿಲಿ ವಿಷಯದಲ್ಲೂ ತುಂಬ ಕಷ್ಟದಲ್ಲಿದ್ದೇನೆ. ನನಗೆ ಇದಕ್ಕೆ ಯಾರಾದರೂ ಸೇರಿ ಮೀಡಿಯಾದವರು ಇವರು ಹೆಲ್ಪ್ ಮಾಡಿ ನನ್ನ ಚಿನ್ನವನ್ನು ಸಿಕ್ಕುವ ಹಾಗೆ, ಇಲ್ಲದರ ಹಣವಾದರೂ ಸಿಕ್ಕುವ ಹಾಗಾದರೆ ನನಗೆ ತುಂಬ, ನಾನು ಕಷ್ಟದಲ್ಲಿದ್ದೇನೆ. ನನ್ನ ಪ್ರಾಬ್ಲಮ್ ದೇವರಿಗೂ ನಮಗೂ ಮಾತ್ರ ಗೊತ್ತು, ಅಂಥ ಪರಿಸ್ಥಿತಿ ನನ್ನದು.
Designation branch.
ಹಾಂ, ಮಂತ್ರವಾದಿ ಬಿಡುಗಡೆ. ಅವು ಹಾಂ.
Okay okay
okay okay okay, ಅವು ಸರಿ.
ಅಂದ್ರೆ ಈಗ ಇದು ಗೋಲ್ಡ್ ಇಟ್ಟದ್ದು.